BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ದೇಶ ನಿಮ್ಮನ್ನು ಜನ ಕ್ಷಮಿಸೋದಿಲ್ಲ. ಮೊನ್ನೆ ಪುಲ್ವಾಮಾದಲ್ಲಿ ಅಮಾಯಕರು ಸತ್ರು. ಇಂಟೆಲಿಜೆನ್ಸ್ ಮತ್ತು ಇದನ್ನು ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಆ ಡಿಪಾರ್ಟ್ಮೆಂಟೇ ತೆಗೆದುಹಾಕಬೇಕು. That means Government of India is utterly failure. ಈ ಥರ ಉಗ್ರ ಕೃತ್ಯ ಆಗ್ತದೆ ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರಿಂದ Home Minister has no moral right. Amit Shah ಅವ್ರಿಗೆ ಮಾರಲ್ ರೈಟ್ಸ್ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಅವರು ಪ್ರತಿ ಸಾರಿ ಮಾತಾಡ್ತಾರೆ. ಈ ಬಾಂಬ್ ಬ್ಲಾಸ್ಟ್ ಆದಾಗ, ಜನ ಸತ್ತಾಗ ಉಗ್ರರನ್ನು ಬಿಡೋದಿಲ್ಲ, ಹಿಡಿದಾಕ್ತೇವೆ, ಅವ್ರನ್ನ ಪ್ರತಿಯೊಬ್ಬರನ್ನೂ ಕೊಂದು ಬಿಡ್ತೇವೆ. ಇದು ಕಳೆದ 10 ವರ್ಷದಿಂದ ಮಾತಾಡ್ತಾ ಬಂದಿದ್ದಾರೆ, ಇದೇನು ಹೊಸತೇನಲ್ಲ. ಆದರೆ ಇಂಥ ಸಂದರ್ಭದಲ್ಲಿ ನಾನು ಟೀಕೆ ಮಾಡೋದಕ್ಕಿಂತ ಇವತ್ತು ನಾವು ದೇಶದಲ್ಲಿ ನಾವು ಆಲ್ ಪೊಲಿಟಿಕಲ್ ಪಾರ್ಟಿ ಒಂದಾಗಿ ಹೋಗಬೇಕು. ಅದಕ್ಕೆ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರು ಕೂಡ ಖರ್ಗೆ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ, ನಾವು ಇದನ್ನು ಖಂಡಿಸ್ತೇವೆ ಮತ್ತು ಯಾವುದೇ ಸಂದರ್ಭದಲ್ಲಿ ದೇಶದ ಜನತೆ ಜೊತೆಗೆ ಮತ್ತು ದೇಶದ ಜೊತೆಗೆ ಇರ್ತೀವಿ ಅಂತ ಹೇಳಿದ್ದಾರೆ. But my question is, Delhi is a national capital. ಅದನ್ನು ದೆಲ್ಲಿಯಲ್ಲಿ ಇಂಥ ಉಗ್ರ ಚಟುವಟಿಕೆ ಏನು ನಡೀತದೆ, ಈ ಚಟುವಟಿಕೆ ನಡಿಬೇಕಾದ್ರೆ ಪೊಲೀಸ್ ಇಂಟೆಲಿಜೆನ್ಸ್ ಇರ್ತದೆ. ದೆಹಲಿ ಪೊಲೀಸ್ ಇಂಟೆಲಿಜೆನ್ಸ್ ಯಾರು? ಕೇಂದ್ರ ಸರ್ಕಾರ. ಯಾಕಂದರೆ Delhi Police comes under Government of India. ಅಲ್ಲಿ ರಾಜ್ಯ ಸರ್ಕಾರನೂ BJP ಇದೆ, ಅದೇನೇ ಇರಲಿ. ಮತ್ತು ಕೇಂದ್ರ ಸರ್ಕಾರದ police intelligence is utterly failure ಆಗಿದೆ. ಒಂದು ಕಡೆ ರಿಪೋರ್ಟ್ ಹೇಳ್ತಾರೆ, ಆ ಡಾಕ್ಟರ್ನ ಬೆಳಗ್ಗೆಯಿಂದ ವಾಚ್ ಮಾಡ್ತಾ ಇದ್ದೀವಿ ಆ ಕಾರನ್ನ ಅಂತ ಹೇಳಿದ್ದಾರೆ. ಆಮೇಲೆ ತದನಂತರ ಮೊದಲೇ ಮತ್ತು ಇಂಟೆಲಿಜೆನ್ಸ್ ಇರೋದು ಯಾತಕ್ಕಿರ್ತದೆ? ಇಂಟೆಲಿಜೆನ್ಸ್ ಮತ್ತು ಇದನ್ನು ಕಂಡುಹಿಡಿಯೋಕ್ಕಾಗದೇ ಇದ್ದರೆ ಆ ಡಿಪಾರ್ಟ್ಮೆಂಟೇ ತೆಗೆದುಹಾಕಬೇಕು. That means Government of India is utterly failure. ಈ ಥರ ಉಗ್ರ ಕೃತ್ಯ ಆಗ್ತದೆ ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರಿಂದ Home Minister has no moral right. Amit Shah ಅವ್ರಿಗೆ ಮಾರಲ್ ರೈಟ್ಸ್ ಇಲ್ಲ. ಇಲ್ಲಿ ಲೋಕಲ್ BJPಯವರು ಒಂದು ಸಣ್ಣ ಸಣ್ಣ ಇದಕ್ಕೆ ರಾಜೀನಾಮೆ ಕೊಟ್ಟರೆ ಅಂತ ಕೇಳ್ತಾರೆ, ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ, ಹೋಮ್ ಮಿನಿಸ್ಟರ್ನ. ಹಾಗಾದ್ರೆ ಈಗೇನು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಅಮಿತ್ ಶಾ ರಾಜೀನಾಮೆ ಕೊಡಲಿ ಅಂತ ಅಶೋಕ್ ಯಾಕೆ ಹೇಳ್ಬಾರ್ದು, ವಿಜಯೇಂದ್ರ ಯಾಕೆ ಹೇಳ್ಬಾರ್ದು? ಒಂದು ಸಣ್ಣ ಇದ್ರಾಗ ಯಾ ಫೋನ್ನಾಗೆ ಮಾತಾಡ ರಾಜೀನಾಮೆ ಕೊಡ್ರಿ.
ಅದಕ್ಕೆ ಯಾಕೆ ಇವತ್ತು ಯಾಕೆ ಹೇಳಬಾರ್ದು BJP? ಅಂದರೆ ಇದರ ಅರ್ಥ BJP ಪಾರ್ಟಿಯ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತದೆ. ಅಂದರೆ ಇವರಿಗೆ ಎರಡು ನೀತಿ ಇದೆ ಅಂತ ಇವರಿಗೆ. ಅದಕ್ಕೆ ಅಮಿತ್ ಶಾ ಅವರವರು ನೈತಿಕತೆ ಇದ್ದರೆ ಅವ್ರು ರಾಜೀನಾಮೆ ಕೊಡ್ಬೇಕು. Yes, I failed to protect ಅಂತ. ಪ್ರೈಮ್ ಮಿನಿಸ್ಟ್ರು ದೇಶದ ಕ್ಷಮೆ ಕೇಳಬೇಕು. ನಾವು ಇವತ್ತಿಂಥ ಕೃತ್ಯಗಳು ನಡೀತಾವಲ್ಲ, ಬರೀ ನಾವು ಉಗ್ರನ ಮಟ್ಟ ಹಾಕ್ತೀವಿ ಅಂದರೆ ದೇಶದ ಕ್ಷಮೆ ಕೇಳಿ. ಈಗ 12ಕ್ಕಿಂತ ಹೆಚ್ಚು ಜನ ಸಾಯ್ತಾರೆ, ಈಗ 12 ಜನ ಸತ್ತಿದ್ದಾರೆ, ಇನ್ನು ಎಷ್ಟು ಜನ ಸಾಯ್ತಾರೆ ಗೊತ್ತಿಲ್ಲ. ನಾ 10 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟರೆ 10,000 ಕೋಟಿ ಕೊಟ್ಟರೆ ಜೀವ ಬರಲ್ಲ. ಆಡಳಿತ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರನೂ ಕೂಡ ವೈಫಲ್ಯ ಆಗಿದೆ. ಇದ್ರ ಬಗ್ಗೆ ಸಮಗ್ರವಾದಂಥ ತನಿಖೆ ಆಗಬೇಕು. ನಿಜ, ಯಾರು ತನಿಖೆ ಮಾಡೋರು ಯಾರು? ಅದಕ್ಕೆ ಫಸ್ಟು ಕೇಂದ್ರ ಸರ್ಕಾರ ಮಾಡಬೇಕಾದಂಥ ಕೆಲಸ ಪಾಕಿಸ್ತಾನವನ್ನು ಟೆರರಿಸ್ಟ್ ಸ್ಟೇಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿಸುವಂಥ ಶಕ್ತಿ ಪ್ರೈಮ್ ಮಿನಿಸ್ಟ್ರಿಗೆ ಬೇಕು. ಆ ಶಕ್ತಿ ಇದೆಯಾ? ಟೆರರಿಸ್ಟ್ ಸ್ಟೇಟ್ ಅಂತ ಡಿಕ್ಲೇರ್ ಮಾಡಿಸ್ಲಿ, ಬರೀ ಮಾತಾಡ್ತಾರೆ. ಹೀಗಾಗಿ it is the total failure of the intelligence of the government of India. ಅದಕ್ಕೆ ಪ್ರಧಾನಮಂತ್ರಿ ದೇಶದ ಕ್ಷಮೆ ಕೇಳಲಿ. ಮತ್ತು ನಾವು ಎಲ್ಲಿ ಹುಡುಕಿ ಹೊಡಿತೀವಿ, ಎಲ್ಲಿ ಹುಡುಕಿ ಹೊಡಿತೀರಪ್ಪ? ಮೊದಲು ಇದನ್ನ ಕೆಲಸ ಮಾಡಿ. ಹೀಗಾಗಿ ಇವತ್ತು ದೇಶ ನಿಮ್ಮನ್ನು ಜನ ಕ್ಷಮಿಸೋದಿಲ್ಲ. ಮೊನ್ನೆ ಪುಲ್ವಾಮಾದಲ್ಲಿ ಅಮಾಯಕರು ಸತ್ರು, ಮತ್ತೆ ಏನಾಯ್ತು ಈಗ?